ನಮಸ್ತೆ ಸ್ನೇಹಿತರೆ, ಇವತ್ತು ನಾವು T E T paper two ಎರಡು ಸಾವಿರದ ಇಪ್ಪತ್ತೊಂದರ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡುವ. ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರವನ್ನು ನೋಡಿಕೊಳ್ಳುವ. ಯಾವ ರೀತಿಯ ಪ್ರಶ್ನೆಗಳು ಬಂದಿದೆ ಹಾಗೆ ಅದರ ಉತ್ತರಗಳನ್ನು ಕೂಡ ನೋಡಿಕೊಳ್ಳುವ. ಅರವತ್ತೊಂದನೆಯ ಪ್ರಶ್ನೆ, ತರಗತಿ ಶಿಕ್ಷಕರಿಗೆ ಮಕ್ಕಳ ಬೆಳವಣಿಗೆ ಮತ್ತು ವಿಕಸನದ ಜ್ಞಾನವು ಯಾಕೆ ಬೇಕು ಅಂತ ಅವರು ಪ್ರಶ್ನೆಯನ್ನು ಕೇಳುವಂಥದ್ದು. ತರಗತಿಯ ಶಿಕ್ಷಕರಿಗೆ, ಇಲ್ಲಿ ಶಿಕ್ಷಕರ ಬಗ್ಗೆ ಕೇಳ್ತಾ ಇದ್ದಾರೆ. ಮಕ್ಕಳಿಗೆ ಮಕ್ಕಳ ಬೆಳವಣಿಗೆ ಮತ್ತು ವಿಕಾಸದ ಜ್ಞಾನವು ಯಾಕೆಂದರೆ ಮಕ್ಕಳ ಸಾಮರ್ಥ್ಯ ಮತ್ತು ಅವರ ನಿರೀಕ್ಷೆಗಳನ್ನು ಸೂಕ್ತವಾಗಿ ಅರ್ಥೈಸಿಕೊಳ್ಳಲು ಸಹಾಯ ಮಾಡುತ್ತದೆ ಎನ್ನುವಂಥದ್ದು. ಅರ್ಥೈಸಿಕೊಳ್ಳುವಂಥದ್ದು ಅಂದರೆ ಯಾರು? ಶಿಕ್ಷಕರು. ಈ ರೀತಿಯಾಗಿ ನಾವು ಉತ್ತರವನ್ನು ಸ್ವಲ್ಪ ಜಾಸ್ತಿಯಾಗಿ ಯೋಚನೆ ಮಾಡಬೇಕಾಗ್ತದೆ ಇಲ್ಲಿ. ಅರವತ್ತೆರಡನೇ ಪ್ರಶ್ನೆ, ಮಗುವಿನ ವಿಕಾಸವನ್ನು ಪ್ರಭಾವಿಸುವಂತಹ ಒಂದು ಅಂಶ ಸಾಧನೆ. ಸಾಧನೆ ವಿಕಾಸದ ಒಂದು ಪ್ರಭಾವಿಸುವಂಥ ಒಂದು ಅಂಶ. ಅರವತ್ತ ಮೂರನೆಯ ಪ್ರಶ್ನೆ, ಸಾಮಾಜೀಕರಣದ ಒಂದು ಅಂಗವಾಗಿ ಶಾಲೆಯು ಅಂತಃಕ್ರಿಯೆಗಳ ಮೂಲಕ ಸಾಮಾಜಿಕ ಕೌಶಲ್ಯಗಳನ್ನು ಒದಗಿಸುತ್ತದೆ. ಅರವತ್ತ ನಾಲ್ಕನೆಯ ಪ್ರಶ್ನೆ, ಮಗುವಿನ ಸಾಮಾಜಿಕ ಬೆಳವಣಿಗೆಯು ಒಂದು ಸೂಚಕ ಕುಟುಂಬದ ಗುಂಪಿನಿಂದ ಬೇರ್ಪಡೆಗೊಂಡು ಸಮವಯಸ್ಕರ ಗುಂಪಿನ ಕ್ರಿಯಾಶೀಲ ಸದಸ್ಯನಾಗುವಂಥದ್ದು. ಅರವತ್ತೈದನೆಯ ಪ್ರಶ್ನೆ, ಕಲಿಕೆಯ ಮೌಲ್ಯಮಾಪನದಲ್ಲಿ ಮುಖ್ಯ ಕೇಂದ್ರಿತ ಅಂಶ ಅಂತ ಹೇಳಿದರೆ ಕಲಿವಿನ ಫಲದಲ್ಲಿನ ಸಾಧನೆಯನ್ನು ಕಂಡುಕೊಳ್ಳುವುದು. ಅರವತ್ತಾರನೆಯ ಪ್ರಶ್ನೆ, ವೈಗೋಟಸ್ಕಿಯವರ ಪ್ರಕಾರ ಕಲಿಕೆಯು ಒಳಗೊಳ್ಳುವ ಒಂದು ಅಂಶ ಸಂವಹನವನ್ನು ಒಳಗೊಳ್ಳುವ ಸಾಮಾಜಿಕ ಅಂತಃಕ್ರಿಯೆಗಳು. ವೈಗೋಟಸ್ಕಿಯವರ ಪ್ರಕಾರ ಸಂವಹನವನ್ನು ಒಳಗೊಳ್ಳುವಂತಹ ಸಾಮಾಜಿಕ ಅಂತರ್ ಅಂತರಕ್ರಿಯೆಗಳು. ವೈಗೋಟಸ್ಕಿ ಅವರು ಸಾಮಾಜಿಕ ಕಲಿಕೆಯ ಬಗ್ಗೆ ಹೇಳ್ತಾರೆ. ಸಾಮಾಜಿಕ ಕಲಿಕೆಯಿಂದಲೇ ಮಕ್ಕಳು ಹೆಚ್ಚು ಕಲಿತಾರೆ ಎನ್ನುವಂಥದ್ದು ವೈಗೋಟಸ್ಕಿ ಅವರ ಪ್ರಕಾರ. ಅದರಿಂದ ಸಂವಹನವನ್ನು ಒಳಗೊಳ್ಳುವ ಸಾಮಾಜಿಕ ಅಂತಃಕ್ರಿಯೆ ಎನ್ನುವಂಥದ್ದು. ಅರವತ್ತೇಳನೆಯ ಪ್ರಶ್ನೆ, ಪ್ರಗತಿಶೀಲ ಶಿಕ್ಷಣದ ಒಂದು ಪ್ರಮುಖ ಪರಿ ಕಲ್ಪನೆ ಅಂತ ಹೇಳಿದರೆ ಅದು ಪ್ರತಿ ಮಗು ಕಲಿಕೆಯ ಸಾಮರ್ಥ್ಯವನ್ನು ಹೊಂದಿದೆ ಎಂಬ ಕಲ್ಪನೆ ಪ್ರಗತಿಶೀಲ ಶಿಕ್ಷಣದ ಒಂದು ಪ್ರಮುಖ ಕ ಪರಿಕಲ್ಪನೆ. ಶಿಕ್ಷಣ ಮತ್ತು ಮೌಲ್ಯಮಾಪನದಲ್ಲಿ ಶಿಕ್ಷಕನೇ ಪ್ರಧಾನ ಅಲ್ಲ, ವಿಷಯ ಕೇಂದ್ರಿತ ಕಲಿಕೆಗೆ ಅವಕಾಶ ಅಲ್ಲ, ಅಭಿಪ್ರೇರಣೆಯ ವಿಕಾಸ ಮತ್ತು ಪ್ರತಿ ಮಗುವಿನ ಮೌಲ್ಯಾಂಕ ಅಲ್ಲ, ಪ್ರತಿ ಮಗುವು ಕಲಿಕೆಯ ಸಾಮರ್ಥ್ಯಗಳನ್ನು ಹೊಂದಿದೆ ಎಂಬ ಕಲ್ಪನೆಯೇ ಪ್ರಗತಿಶೀಲ ಶಿಕ್ಷಣದ ಒಂದು ಪ್ರಮುಖ ಪರಿಕಲ್ಪನೆಯಾಗಿದೆ. ನೋಡಿ, ಎಷ್ಟೋ ಪ್ರಶ್ನೆಗಳಲ್ಲಿ ನಮಗೆ ಒಂದು ಸಣ್ಣ ಕ್ಲೂ ಇರ್ತದೆ, ಆದರೆ ನಾವು ಅದನ್ನು ಗಮನಿಸುವುದೇ ಇಲ್ಲ ಸ್ನೇಹಿತರೆ. ಇಲ್ಲಿ ಪ್ರಗತಿಶೀಲ ಶಿಕ್ಷಣದ ಒಂದು ಪ್ರಮುಖ ಪರಿಕಲ್ಪನೆ, ಕಲ್ಪನೆ ಎನ್ನುವಂಥದ್ದಿದೆ. ಪ್ರತಿ ಮಗು ಕಲಿಕೆಯ ಸಾಮರ್ಥ್ಯಗಳನ್ನು ಹೊಂದಿದೆ ಎಂಬ ಕಲ್ಪನೆ. ಕೆಲವೊಂದು ಪ್ರಶ್ನೆಗಳನ್ನು ನಾವು ನೋಡಿದಾಗ ನಮಗೆ ಅದರಲ್ಲಿ ಅರ್ಥ ಆಗ್ತದೆ.
ಅರವತ್ತೆಂಟನೆಯ ಪ್ರಶ್ನೆ, ಶಿಕ್ಷಕರಿಗೆ ಬಹು ಆಯಾಮದ ಬುದ್ಧಿಶಕ್ತಿ ಕಲ್ಪನೆಯ ಒಂದು ಮುಖ್ಯವಾದ ಉಪಯೋಗ. ಇದರಿಂದಾಗಿ ಶಿಕ್ಷಕರಿಗೆ ಏನು ಉಪಯೋಗ ಆಗ್ತದೆ? ಮಕ್ಕಳು ಹೇಗೆ ಕಲಿಯ ಬಯಸುತ್ತಾರೆ, ಹಾಗೆ ಮಾಹಿತಿಯನ್ನು ಸಂಸ್ಕರಿಸುತ್ತಾರೆ ಎಂಬುದು ತಿಳಿಯುವುದು. ನೋಡಿ, ಇಲ್ಲಿ ತಿಳಿಯುವುದು ಶಿಕ್ಷಕನಿಗೆ ಹೇಗೆ ಉಪಯೋಗ ಆಗ್ತದೆ ಅಂತ ಅವರು ಕೇಳಿದ್ದಾರೆ. ತಿಳಿಯುವುದು ಅಂತ ಹೇಳಿದರೆ ಯಾರಿಗೆ? ಶಿಕ್ಷಕರಿಗೆ ತಿಳಿಯುವಂಥದ್ದು ಅಂತ ಅರ್ಥ ಕೊಡುವಂಥದ್ದು. ಅರವತ್ತೊಂಬತ್ತನೆಯ ಪ್ರಶ್ನೆ, ಮಕ್ಕಳಲ್ಲಿನ ಜ್ಞಾನಾತ್ಮಕ ಕೌಶಲ್ಯಗಳಲ್ಲಿನ ವ್ಯಕ್ತಿ ಭಿನ್ನತೆಗೆ ಒಂದು ಉದಾಹರಣೆ. ಕಲಿಕೆಯ ವೇಗ ವ್ಯಕ್ತಿ ಭಿನ್ನತೆಗೆ ಉದಾಹರಣೆ. ಜ್ಞಾನಾತ್ಮಕ ಕೌಶಲ್ಯ ಅಂತ ಕೊಟ್ಟಿದ್ದಾರೆ. ಜ್ಞಾನ ಅಂತ ಬಂದಾಗ ಕಲಿಕೆ ಎನ್ನುವಂಥದ್ದು ಬರುವಂಥದ್ದು. ಎಪ್ಪತ್ತನೇ ಪ್ರಶ್ನೆ, ತರಗತಿಯಲ್ಲಿನ ಲಿಂಗ ತಾರತಮ್ಯದ ಒಂದು ಪರಿಣಾಮ ಅದು ವಿದ್ಯಾರ್ಥಿಗಳಲ್ಲಿ ಸ್ಪರ್ಧೆಯನ್ನು ಬೆಳೆಸುತ್ತದೆ ಅಲ್ಲ. ಹುಡುಗರು ಹುಡುಗಿಯರಿಗೆ ವಿಭಿನ್ನ ಅವಕಾಶಗಳನ್ನು ಸೃಷ್ಟಿಸುತ್ತದೆ ಅಲ್ಲ. ಪರಿಪೂರ್ಣ ವಿಕಾಸ ಮತ್ತು ಕಲಿಕೆಯನ್ನು ಮಿತಿಗೊಳಿಸುತ್ತದೆ, ಕಲಿಕೆಯನ್ನು ಉತ್ತೇಜಿಸುತ್ತದೆ ಅಲ್ಲ. ಲಿಂಗ ತಾರತಮ್ಯದ ಪರಿಣಾಮವಾಗಿ ಏನಾಗ್ತದೆ? ಪರಿಪೂರ್ಣ ವಿಕಾಸ ಮತ್ತು ಕಲಿಕೆಯಲ್ಲಿ ಅದು ಮಿತಗೊಳಿಸ್ತದೆ. ಕಲಿಕೆಯನ್ನು ಏನು ಮಾಡ್ತದೆ? ಅದು ಮಿತಿ ಮಾಡ್ತದೆ, ಮಿತಿಗೊಳಿಸುತ್ತದೆ. ಲಿಂಗ್ ತರಗತಿಯಲ್ಲಿನ ಲಿಂಗ ತಾರತಮ್ಯದ ಒಂದು ಪರಿಣಾಮ. ಎಪ್ಪತ್ತ ಒಂದನೆಯ ಪ್ರಶ್ನೆ, ಸಾಮಾಜಿಕ ರಚನೆಯಾಗಿ ಲಿಂಗಭೇದಕ್ಕೆ ಒಂದು ಉದಾಹರಣೆ. ಸಾಮಾಜಿಕ ರಚನೆಯಾಗಿ ಲಿಂಗಭೇದಕ್ಕೆ ಒಂದು ಉದಾಹರಣೆ. ಹೆಣ್ಣು ಮಕ್ಕಳನ್ನು ಉನ್ನತ ಶಿಕ್ಷಣಕ್ಕೆ ಕಳುಹಿಸಲು ಪೋಷಕರು ಹಿಂಜರಿಯುವಂಥದ್ದು. ಎಪ್ಪತ್ತೆರಡನೆಯ ಪ್ರಶ್ನೆ, ಒಬ್ಬ ಶಿಕ್ಷಕರು ಎಲ್ ಶಾಲಾ ಆಧಾರಿತ ಮೌಲ್ಯಾಂಕನವನ್ನು ಅನುಸರಿಸಲು ಅಪೇಕ್ಷಿಸುತ್ತಾರೆ. ಇದರಿಂದ ಅವನು ಅಥವಾ ಅವಳು ತರಗತಿಯಲ್ಲಿನ ಬೋಧನೆಯ ಗುಣಮಟ್ಟವನ್ನು ಖಚಿತಪಡಿಸಿಕೊಳ್ಳಬಹುದು. ಎಪ್ಪತ್ತ ಮೂರನೇ ಪ್ರಶ್ನೆ, ಒಂದು ಸಮಸ್ಯೆಯನ್ನು ಪರಿಹರಿಸುವಾಗ ಮಗು ಆಲೋಚಿಸಲು ಆರಂಭಿಸುತ್ತದೆ. ಯಾವುದೇ ಒಂದು ಸಮಸ್ಯೆಯನ್ನು ಬಗೆಹರಿಸ್ತಾ ಇದ್ದೇವೆ ಅಂತ ಹೇಳಿದರೆ ಆ ಮಗು ಆಲೋಚನೆ ಮಾಡಲಿಕ್ಕೆ ಆರಂಭ ಮಾಡ್ತದೆ. ಇದರ ಫಲಿತವಾಗಿ ಮಗು ಭ್ರಮೆಯನ್ನು ಮೂಡಿಸುತ್ತದೆ. ಇಲ್ಲ, ತಪ್ಪು. ಮಗು ಅನುಬಂಧಿತವಾಗಿ ಕಲಿಯುತ್ತದೆ, ತಪ್ಪು. ಮಗು ಚುರುಕಾಗುತ್ತದೆ, ತಪ್ಪು. ಮಗು ಮಾನಸಿಕವಾಗಿ ಪರಿಹಾರವನ್ನು ಪಡೆದುಕೊಳ್ಳುತ್ತದೆ. ಇಲ್ಲಿ ಆಲೋಚನೆ ಎನ್ನುವಂಥದ್ದು ಮನಸ್ಸಿನ ಬಗ್ಗೆ ಹೇಳುವಂಥದ್ದು. ಆದ್ದರಿಂದ ಮಗು ಮಾನಸಿಕವಾಗಿ ಪರಿಹಾರವನ್ನು ಪಡೆದುಕೊಳ್ಳುತ್ತದೆ. ಎಪ್ಪತ್ತ ನಾಲ್ಕನೆಯ ಪ್ರಶ್ನೆ, ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಒತ್ತು ನೀಡುವಂಥ ಅಂಶ ವಿದ್ಯಾರ್ಥಿಗಳ ಆಲೋಚನಾ ಪ್ರಕ್ರಿಯೆಗಳು ಮತ್ತು ಕಂಠಪಾಠಕ್ಕೆ ನಿರುತ್ತೇಜನವನ್ನು ನೀಡುವಂಥದ್ದು ಮೌಲ್ಯಮಾಪನ, ವ್ಯಾಪಕ ಮೌಲ್ಯಮಾಪನ ಒತ್ತು ನೀಡುವಂಥ ಅಂಶ ಆಗಿರ್ತದೆ. ಎಪ್ಪತ್ತೈದನೇ ಪ್ರಶ್ನೆ, ವಿದ್ಯಾರ್ಥಿಗಳ ಮೌಲ್ಯಾಂಕನವನ್ನು ಮಾಡಲು ಪರಿಗಣಿಸುವ ಒಂದು ಪ್ರಮುಖ ಅಂಶ. ವಿದ್ಯಾರ್ಥಿಗಳ ಮೌಲ್ಯಾಂಕನವನ್ನು ಮಾಡಬೇಕು ಅಂತ ಹೇಳಿದರೆ ಕಲಿವಿನ ಫಲ ಬೇಕು, ಫಲ ಅದನ್ನು ನೋಡಿ ಮೌಲ್ಯಾಂಕನವನ್ನು ಮಾಡುವಂಥದ್ದು.
ಎಪ್ಪತ್ತಾರನೆಯ ಪ್ರಶ್ನೆ, ವೈವಿಧ್ಯಮಯ ವಿದ್ಯಾರ್ಥಿಗಳಿಗಿರುವ ಒಳಗೊಳ್ಳುವ ತರಗತಿಯಲ್ಲಿ ಸರಕಾರಿ ಸಹಕಾರಿ ಕಲಿಯು ಮತ್ತು ಸಮವರ್ತಿ ಕಲಿಕೆಯು ಸಹಪಾಠಿಗಳ ಸ್ವೀಕಾರಾರ್ಹತೆಯ ಸುಲಭೀಕರಣವನ್ನು ಸಕ್ರಿಯವಾಗಿ ಉತ್ತೇಜಿಸುತ್ತದೆ. ವೈವಿಧ್ಯಮಯ ವಿದ್ಯಾರ್ಥಿಗಳಿರುವ ಒಳಗೊಳ್ಳುವ ತರಗತಿಯಲ್ಲಿ ಸಹಕಾರಿ ಕಲಿಕೆ, ಸಮವರ್ತಿ ಕಲಿಕೆಯು ಏನು ಮಾಡ್ತದೆ? ಅದು ಸಹಪಾಠಿಗಳೊಂದಿಗೆ ಹೋಲಿಸಿಕೊಳ್ಳುವುದನ್ನು ಕೆಲವೊಮ್ಮೆ ಉತ್ತೇಜಿಸುತ್ತದೆ. ಇದು ಅದು ಒಂದು ಉತ್ತರ ಅಂತವೇ ಅನಿಸುವುದಿಲ್ಲ. ನಾಲ್ಕು ಉತ್ತರದಲ್ಲಿ ಒಂದು ಉತ್ತರ ಒಂದು ಸ್ವಲ್ಪ ವಿಶೇಷವಾಗಿ ನಮಗೆ ಕಾಣ್ತದೆ ಸ್ನೇಹಿತರೆ. ಅದುವೇ ಯಾವಾಗಲೂ ಹೆಚ್ಚಾಗಿ ನೂರಕ್ಕೆ ಒಂದು ತೊಂಬತ್ತು ಶೇಕಡದಷ್ಟು ಅದೇ ಉತ್ತರ ಸರಿಯಾಗಿರುವಂಥದ್ದು. ನಾಲ್ಕು ಉತ್ತರಗಳಲ್ಲಿ ಒಂದು ವಿಶೇಷ ಉತ್ತರ ನೋಡಿ, ಸಹಪಾಠಿಗಳೊಂದಿಗೆ ಹೋಲಿಸಿಕೊಳ್ಳುವುದನ್ನು ಕೆಲವೊಮ್ಮೆ ಉತ್ತೇಜಿಸುತ್ತದೆ. ಅದು ಏನೂ ಕೂಡ ಒಂದು ಅಷ್ಟು ವಿಶೇಷ ಅಂತ ಅನಿಸುವುದಿಲ್ಲ. ಮಕ್ಕಳಲ್ಲಿನ ಸ್ಪರ್ಧೆಯನ್ನು ಸಕ್ರಿಯವಾಗಿ ನಿರುತ್ತೇಜನಗೊಳಿಸುತ್ತದೆ ಅಲ್ಲ. ಅಭ್ಯಾಸ ಮಾಡಬಾರದು, ವಿದ್ಯಾರ್ಥಿಗಳಲ್ಲಿ ಆಧರಿಸಿ ವಿಂಗಡಿಸಬೇಕು ಎನ್ನುವಂಥದ್ದು ಅಲ್ಲ. ಹಾಗಾದರೆ ಸಹಪಾಠಿಗಳ ಸ್ವೀಕಾರಾರ್ಹತೆಯ ಸುಲಭೀಕರಣವನ್ನು ಸಕ್ರಿಯವಾಗಿ ಉತ್ತೇಜಿಸುತ್ತದೆ. ಎಪ್ಪತ್ತೇಳನೇ ಪ್ರಶ್ನೆ, ಒಳಗೊಳ್ಳುವ ಶಿಕ್ಷಣದ ಪರಿಕಲ್ಪನೆ. ಒಳಗೊಳ್ಳುವಂತಹ ಶಿಕ್ಷಣದ ಪರಿಕಲ್ಪನೆ ಏನು? ವಿಶೇಷ ಶಾಲೆಗಳು ಅಥವಾ ತರಗತಿಗಳ ಬಳಕೆಯನ್ನು ಒಪ್ಪಿಕೊಳ್ಳುತ್ತದೆ. ಆಗಾಗ್ಗೆ ಕಿರುಪರೀಕ್ಷೆ ಮತ್ತು ಪರೀಕ್ಷೆಗಳು ನಡೆಯುತ್ತದೆ. ವಿಶೇಷ ಅಗತ್ಯತೆಯುಳ್ಳ ಮಕ್ಕಳನ್ನು ಇತರೆ ಮಕ್ಕಳಿಂದ ತರಗತಿಗಳಲ್ಲಿ ಬೇರ್ಪಡಿಸುವುದನ್ನು ಅನುಮತಿಸುತ್ತದೆ. ವಿಶೇಷ ಶಾಲೆಗಳು ಅಥವಾ ತರಗತಿಗಳ ಬಳಕೆಯನ್ನು ನಿರಾಕರಿಸುತ್ತದೆ. ಒಳಗೊಳ್ಳುವ ಶಿಕ್ಷಣದ ಪರಿಕಲ್ಪನೆಯು ವಿಶೇಷ ಶಾಲೆಗಳು ಅಥವಾ ತರಗತಿಗಳ ಬಳಕೆಗಳನ್ನು ನಿರಾಕರಿಸುತ್ತದೆ. ಅಂದರೆ ಉತ್ತಮ ಶಿಕ್ಷಣ ಅಂದರೆ ವಿಶೇಷ ತರಗತಿಗಳನ್ನು ನಿರಾಕರಿಸ್ತದೆ ಅಂತ ಹೇಳುವಂಥದ್ದು. ಎಪ್ಪತ್ತೆಂಟನೆಯ ಪ್ರಶ್ನೆ, ತನ್ನ ವಿದ್ಯಾರ್ಥಿಗಳಲ್ಲಿ ಆಸಕ್ತಿಯನ್ನು ಮೂಡಿಸುವ ಕ್ರಿಯಾತ್ಮಕ ಪದ್ಧತಿಗಳನ್ನು ಸಂಶೋಧಿಸುವ ಮತ್ತು ಅನ್ವಯಿಸುವ ಸಾಮರ್ಥ್ಯ ಒಬ್ಬ ಶಿಕ್ಷಕನಿಗಿದೆ. ಅದು ಕ್ರಿಯಾಶೀಲ ಕ್ರಿಯಾಶೀಲತೆ, ಕ್ರಿಯಾತ್ಮಕ ಪದ್ಧತಿಯೇ ಕ್ರಿಯಾಶೀಲತೆ. ಎಪ್ಪತ್ತೊಂಬತ್ತನೆಯ ಪ್ರಶ್ನೆ, ಇವುಗಳಲ್ಲಿ ಯಾವುದು ಡಿಸ್ಲೆಕ್ಸಿಯಾದ ಒಂದು ಲಕ್ಷಣವಲ್ಲ ಅಂತ ಕೇಳಿದ್ದಾರೆ. ಡಿಸ್ಲೆಕ್ಸಿಯಾದ ಒಂದು ಲಕ್ಷಣ ಪದಗಳನ್ನು ಸ್ಮರಣೆಗೆ ತಂದುಕೊಳ್ಳುವಲ್ಲಿ ಕಠಿಣತೆ, ನಿಧಾನವಾಗಿ ಬರೆಯುವುದು, ನಿ ನಿಖರವಾಗಿ ಓದುವುದು, ವೇಗ ಮತ್ತು ಸಂಗ್ರಹಿಕೆ ಸಮಸ್ಯೆಗಳು. ಇದರ ಲಕ್ಷಣವಲ್ಲದ್ದು ಎಡಗೈ ಅಥವಾ ಬಲಗೈ ಬಳಕೆ. ಇದರ ಲಕ್ಷಣ ಅಲ್ಲ ಎಡಗೈ ಮತ್ತು ಬಲಗೈ ಬಳಕೆ ಡಿಸ್ಲೆಕ್ಸಿಯಾ. ಎಂಬತ್ತನೆಯ ಪ್ರಶ್ನೆ, ಸ್ವತಂತ್ರವಾಗಿ ಆಲೋಚಿಸುವುದನ್ನು ಉತ್ತೇಜಿಸಲು ಮತ್ತು ಮಕ್ಕಳನ್ನು ಪರಿಣಾಮಕಾರಿ ಕಲಿಕಾರ್ಥಿಗಳನ್ನಾಗಿ ಮಾಡಲು ಶಿಕ್ಷಕರು ಏನು ಮಾಡಬೇಕು? ಕಲಿಕೆಯ ಮಾಹಿತಿಯನ್ನು ಸಣ್ಣ ಘಟಕಗಳಾಗಿ ಅಥವಾ ತುಣುಕುಗಳಾಗಿ ಒದಗಿಸಬೇಕು. ಪ್ರತಿ ಸಾಧನೆಗೆ ಮಕ್ಕಳಿಗೆ ಬಹುಮಾನ ನೀಡಬೇಕು ಅಲ್ಲ. ವಿವಿಧ ಕಲಿಕೆಯ ವಸ್ತುಗಳನ್ನು ಉಪಯೋಗಿಸಿಕೊಂಡು ವಿದ್ಯಾರ್ಥಿಗಳಿಗೆ ಉತ್ತಮವಾಗಿ ಬೋಧಿಸಬೇಕು ಅಲ್ಲ.
ಸ್ಮರಿಸಲು ಸುಲಭವಾಗುವಂತೆ ಮಾಹಿತಿಯನ್ನು ವ್ಯವಸ್ಥಿತವಾಗಿ ಒದಗಿಸಬೇಕು ಅಲ್ಲ. ಕಲಿಕೆಯ ಮಾಹಿತಿಯನ್ನು ಸಣ್ಣ ಘಟಕಗಳಾಗಿ ಅಥವಾ ತುಣುಕುಗಳಾಗಿ ಒದಗಿಸಬೇಕು. ಇದು ಸ್ವತಂತ್ರವಾಗಿ ಆಲೋಚಿಸುವುದನ್ನು ಉತ್ತೇಜಿಸಲು ಮಕ್ಕಳನ್ನು ಪರಿ ಪರಿಣಾಮಕಾರಿ ಕಲಿಕಾರ್ಥಿಗಳನ್ನಾಗಿ ಮಾಡಲಿಕ್ಕೆ ಶಿಕ್ಷಕರು ಏನು ಮಾಡಬೇಕು? ಕಲಿಕೆಯ ಮಾಹಿತಿಯನ್ನು ಸಣ್ಣ ಘಟಕಗಳಾಗಿ ಅಥವಾ ತುಣುಕುಗಳಾಗಿ ಅವರಿಗೆ ಒದಗಿಸಬೇಕು. ಎಂಬತ್ತ ಒಂದನೆಯ ಪ್ರಶ್ನೆ, ವಿದ್ಯಾರ್ಥಿಗಳಲ್ಲಿ ಕಲಿಕೆಯ ವಿಫಲತೆಗೆ ಕಾರಣವಾಗುವಂಥ ಅಂಶ ಯಾವುದು? ಶಾಲಾ ಸೌಲಭ್ಯ ಕೊರತೆ, ಶಿಕ್ಷಕರ ಒತ್ತಡ, ಶಾಲಾ ಪಠ್ಯಕ್ರಮ, ಅಭಿಪ್ರೇರಣೆಯ ಕೊರತೆ. ನೋಡಿ, ಈ ನಾಲ್ಕು ಉತ್ತರಗಳಲ್ಲಿ ಒಂದು ವಿಶೇಷ ಉತ್ತರ ಅಂತ ನಮಗೆ ಅನಿಸ್ತದೆ. ನೋಡಿ, ವಿದ್ಯಾರ್ಥಿಗಳಲ್ಲಿ ಕಲಿಕೆಯ ವಿಫಲತೆಗೆ ಕಾರಣವಾಗುವಂಥ ಒಂದು ಅಂಶ ಶಾಲಾ ಸೌಲಭ್ಯಗಳ ಕೊರತೆ, ಸಾಲ ಶಾಲಾ ಸೌಲಭ್ಯದ ಕೊರತೆ, ಶಿಕ್ಷಕರ ಒತ್ತಡ, ಶಾಲಾ ಪಠ್ಯಕ್ರಮ, ಅಭಿಪ್ರೇರಣೆಯ ಕೊರತೆ. ಇದರಲ್ಲಿ ಒಂದು ಅಭಿಪ್ರೇರಣೆಯ ಕೊರತೆ ಒಂದು ವಿಶೇಷವಾಗಿ ಕಾಣ್ತದೆ. ಅದರ ಜೊತೆಗೆ ಕಲಿಕೆ ವಿಫಲ ಆಗಲಿಕ್ಕೆ ಏಕೆ ಕಾರಣ ಅಂತ ಹೇಳಿದರೆ ಪ್ರೇರಣೆ ಇಲ್ಲ. ಮಕ್ಕಳಿಗೆ ಕಲಿಬೇಕು ಕಲಿಬೇಕು ಅಂತ ನಾವು ಅವರನ್ನು ಪ್ರೇರಣೆ ಮಾಡುವುದಿಲ್ಲದ ಕಾರಣ ಅದು ವಿಫಲತೆ ಆಗ್ತದೆ. ಎಂಬತ್ತೆರಡನೇ ಪ್ರಶ್ನೆ, ಕಲಿಕೆಗೆ ಅಗತ್ಯವಾದ ಆಂತರಿಕ ಮೂಲಭೂತ ಅಂಶ ಏನು? ಕಲಿಕೆಗೆ ಅಗತ್ಯವಾದ ಆಂತರಿಕ ಮೂಲಭೂತ ಅಂಶ ಪರಿಪಕ್ವತೆ. ಅಂದರೆ ಕಲಿಕೆ ನಾವು ಕಲಿಬೇಕು ಅಂತಾದರೆ ನಾವು ಮನ ನಮ್ಮ ಒಂದು ಮನಸ್ಸು ಅದು ಪಕ್ವವಾಗಬೇಕು. ಈಗ ಒಂದನೇ ತರಗತಿಗೆ ಶಾಲೆಗೆ ಹೋಗಬೇಕು ಅಂತ ಹೇಳಿದರೆ ಆರು ವರ್ಷ ಆಗಲೇಬೇಕು, ಕಡ್ಡಾಯ ಆಗಬೇಕು ಅಂತ ಹೇಳ್ತಾರೆ. ಯಾಕೆ? ಅವರ ಒಂದು ಮೈಂಡ್, ಅವರ ಒಂದು ಮನಸ್ಸು ಪಕ್ವತೆಯನ್ನು ಹೊಂದಿದರೆ ಮಾತ್ರ ಅವರು ಕಲಿಕೆಗೆ ಸಿದ್ಧರಾಗಿದ್ದಾರೆ ಎಂದು ಅರ್ಥ. ಆದ್ದರಿಂದ ಇಲ್ಲಿ ಕಲಿಕೆಗೆ ಅಗತ್ಯವಾದ ಆಂತರಿಕ ಮೂಲಭೂತ ಅಂಶ ಅಂತ ಹೇಳಿದರೆ ಅದು ಪರಿಪಕ್ವತೆ. ಸಿದ್ಧತೆ ಬೇಕು ಅಂತ ಇಲ್ಲ, ಅಥವಾ ದೈಹಿಕ ಬೆಳವಣಿಗೆ ಬೇಕು ಅಂತ ಇಲ್ಲ, ಮನೋಧೋರಣೆ ಬೇಡ, ಆದರೆ ಪಕ್ವವಾಗಿರಬೇಕು. ಅವರ ಒಂದು ದೇಹ ಆಗಿರ್ಬೋದು ಅಥವಾ ಅವರ ಮನಸ್ಸು ಆಗಿರ್ಬೋದು, ಅದೆಲ್ಲ ಪಕ್ವವಾಗಿರಬೇಕು. ಎಂಬತ್ತ ಮೂರನೆಯ ಪ್ರಶ್ನೆ, ಸಾಮಾನ್ಯ ಪರಿಹಾರ ಸಮಸ್ಯೆಯ ಪರಿಹಾರಗಳ ಕೌಶಲ್ಯಗಳನ್ನು ವಿದ್ಯಾರ್ಥಿಗಳು ರೂಢಿಸಿಕೊಳ್ಳಲು ಶಿಕ್ಷಕರು ಒದಗಿಸುವಂತಹ ಚಟುವಟಿಕೆಗಳು ವಿಚಾರಣೆ, ಕಾರಣೀಕರಿಸುವುದು, ನಿರ್ಧಾರಗಳನ್ನು ಕೈಗೊಳ್ಳುವಂತೆ ಇರಬೇಕು. ವಿಚಾರಣೆ, ಕಾರಣೀಕರಿಸುವುದು ಮತ್ತು ನಿರ್ಧಾರಗಳನ್ನು ಕೈಗೊಳ್ಳುವಂತೆ ಇರಬೇಕು. ಎಂಬತ್ತ ನಾಲ್ಕನೇದು, ಓದಲು ಕಲಿಯುವುದು, ಇದರಲ್ಲಿ ಜ್ಞಾನಾತ್ಮಕ ಕೌಶಲ್ಯ. ಓದುವುದು ಕಲಿಯುವುದು, ಮಾತನಾಡುವ ಭಾಷೆ. ಓದುವುದನ್ನು ಕಲಿಬೇಕು ಅಂತ ಹೇಳಿದರೆ ಮಾತನಾಡಲಿಕ್ಕೆ ಬರಬೇಕು. ಅಲ್ಲಿ ಭಾವನೆ ಆಗಲಿ ಮಾನಸಿಕವಾಗಲಿ ಆಲೋಚನೆ ಯಾವುದೂ ಇಲ್ಲ. ಆಲೋಚನೆ ಅಂದರೆ ಮಾನಸಿಕ ಭಾವನೆ, ಇದೆರಡು ಮೂರು ಕೂಡ ಒಂದೇ ಆಗಿರುತ್ತದೆ. ಮಾತನಾಡುವ ಭಾಷೆ ಬೇರೆ. ನೋಡಿ, ಓದಲು ಕಲಿಯುವುದು, ಇದರಲ್ಲಿ ಜ್ಞಾನಾತ್ಮಕ ಕೌಶಲ, ಮಾತನಾಡುವಂತಹ ಭಾಷೆ. ಮಗುವಿನ ಸಮಸ್ಯೆಯ ಪರಿಹಾರ ವರ್ತನೆ ವ್ಯಕ್ತವಾಗುವಂಥದ್ದು. ಮಗುವಿನ ಸಮಸ್ಯೆಯ ಪರಿಹಾರ ವರ್ತನೆ ವ್ಯಕ್ತವಾಗುವುದು ಆಲೋಚನೆ ಮತ್ತು ಕಾರಣೀಕರಿಸುವ ಶಕ್ತಿಯಿಂದ, ಕಾರಣವನ್ನು ಕೊಡುವ ಶಕ್ತಿಯಿಂದ, ಆಲೋಚನೆ ಮತ್ತು ಕಾರಣೀಕರಿಸುವ ಶಕ್ತಿಯಿಂದ ಮಗುವಿನ ಸಮಸ್ಯೆಯ ಪರಿಹಾರದ ವರ್ತನೆ ವ್ಯಕ್ತವಾಗುವಂಥದ್ದು.
ಎಂಬತ್ತಾರನೆಯ ಪ್ರಶ್ನೆ, ತಾನೇ ಸ್ವತಃ ಕಲಿಯಲು ಮಕ್ಕಳು ಬಯಸುವ ಒಂದು ಮಾರ್ಗೋಪಾಯ ಏನು? ಮೂರ್ತ ವಸ್ತುಗಳನ್ನು ಗ್ರಹಿಸುವುದು ಮತ್ತು ಸಂವೇದನಾ ಜ್ಞಾನವನ್ನು ಪಡೆದುಕೊಳ್ಳುವುದು, ಶಿಕ್ಷಕರು ಸೂಚಿಸಿದ ಪುಸ್ತಕಗಳನ್ನು ಓದುವುದು, ತರಗತಿಗಳಲ್ಲಿ ಅವಧಾನದಿಂದ ಕಲಿಯುವುದು, ಶಿಕ್ಷಕರು ಒದಗಿಸಿದ ಜ್ಞಾನವನ್ನು ಗ್ರಹಿಸುವುದು. ಈ ಮೂರು ಕೂಡ ಒಂದೇ ರೀತಿಯ ಅರ್ಥವನ್ನು ಕೊಡುವಂಥದ್ದು, ಒಂದು ಮಾತ್ರ ಬೇರೆ. ಅದುವೇ ಸ್ವತಃ ಕಲಿಯಲು ಮಕ್ಕಳು ಬಯಸುವ ಒಂದು ಮಾರ್ಗೋಪಾಯ ಅಂತ ಹೇಳಿದರೆ ಮೂರ್ತ ವಸ್ತುಗಳನ್ನು ಗ್ರಹಿಸುವುದು ಮತ್ತು ಸಂವೇದನಾ ಜ್ಞಾನವನ್ನು ಪಡೆದುಕೊಳ್ಳುವುದು. ಎಂಬತ್ತೇಳನೇ ಪ್ರಶ್ನೆ, ಸಂವೇದನೆಯನ್ನು ವಿವರಿಸುವ ಒಂದು ಅಂಶ. ಸಂವೇದನೆಯನ್ನು ವಿವರಿಸುವಂಥ ಅಂಶ ಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳುವಂತೆ ಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳುವಂತೆ ಮಾಡುವ ಒಂದು ಬಾಹ್ಯ ಪ್ರಚೋದನೆ ಇರ್ಬೋದು, ಅದರ ಪ್ರಕ್ರಿಯೆ ಆಗಿರ್ತದೆ. ಬಾಹ್ಯವಾದ ಪ್ರಚೋದನೆ ಮತ್ತು ಪ್ರಕ್ರಿಯೆ ಸಂವೇದನೆ. ಸಂವೇದನೆಯನ್ನು ವಿವರಿಸುವಂತಹ ಒಂದು ಅಂಶ ಅಂತ ಹೇಳಿದರೆ ಕ್ರಿಯೆಯಲ್ಲಿ ತೊಡಗಿಸುವಂತೆ ಮಾಡುವ ಒಂದು ಬಾಹ್ಯ ಪ್ರಚೋದನೆಯ ಕ್ರಿಯೆಯಾಗಿರುತ್ತದೆ. ಎಂಬತ್ತೆಂಟನೆಯದು, ಮಗು ಒಂದು ವಿಷಯವನ್ನು ಕಲಿಯುವುದರಲ್ಲಿ ಸಂತೋಷವನ್ನು ಅನುಭವಿಸಿ ಅದರಲ್ಲಿ ತೊಡಗಿಸಿಕೊಳ್ಳುತ್ತದೆ. ಇದು ಏನು? ಅಭಿಪ್ರೇರಣೆ, ಅದೊಂದು ಪ್ರೇರಣೆಯಾಗಿರ್ತದೆ. ಮಗು ಒಂದು ವಿಷಯವನ್ನು ಕಲಿಯುವುದರಲ್ಲಿ ಸಂತೋಷವನ್ನು ಅನುಭವಿಸಿ ಅದರಲ್ಲೇ ತೊಡಗಿಸಿಕೊಳ್ಳುವಂಥದ್ದೇನು? ಅದು ಅವರ ಮನಸ್ಸಿನ ಆಂತರಿಕ ಅಭಿಪ್ರೇರಣೆಯನ್ನು ಸೂಚಿಸುತ್ತದೆ. ಎಂಬತ್ತೊಂಬತ್ತನೇ ಪ್ರಶ್ನೆ, ಕಲಿಕೆಯ ಮೇಲೆ ವರ್ತನೆಯ ಪ್ರಭಾವ. ಕಲಿಕೆಯ ಮೇಲೆ ವರ್ತನೆಯ ಪ್ರಭಾವ ಅದು ಕಲಿಕಾರ್ಥಿಗಳನ್ನು ನಿರ್ದಿಷ್ಟ ಗುರಿಗಳೆಡೆಗೆ ನಿರ್ದೇಶಿಸುತ್ತದೆ. ಕಲಿಕೆಯ ಮೇಲಿನ ವರ್ತನಾ ಪ್ರಭಾವ ಅದು ಕಲಿಕಾರ್ಥಿಗಳ ನಿರ್ದಿಷ್ಟ ಗುರಿಗಳನ್ನು ನಿರ್ದೇಶಿಸುತ್ತದೆ. ಎಂ ತೊಂಬತ್ತನೆಯ ಪ್ರಶ್ನೆ, ಕಲಿಕೆಯನ್ನು ಪ್ರಭಾವಿಸುವ ಪ್ರಕ್ರಿಯೆ ಆಧಾರಿತ ಒಂದು ಅಂಶ. ಕಲಿಕೆಯನ್ನು ಪ್ರಭಾವಿಸುವಂತಹ ಪ್ರಕ್ರಿಯೆ ಆಧಾರಿತ ಒಂದು ಅಂಶ ಕಲಿಕಾರ್ಥಿಯ ಮೂಲ ಸಾಮರ್ಥ್ಯ ಅಲ್ಲ, ವಸ್ತು ವಿಷಯದ ಮೇಲಿನ ಪ್ರಭುತ್ವ ಅಲ್ಲ, ವಿಷಯದ ಸ್ವಭಾವ ಮತ್ತು ಕಲಿವಿನ ಅನುಭವಗಳು ಅಲ್ಲ, ಹೊಸ ಕಲಿಕೆಯನ್ನು ಹಿಂದಿನ ಕಲಿಕೆಯೊಂದಿಗೆ ಸಂಬಂಧಿಸುವುದು. ಅದು ಕಲಿಕೆಯನ್ನು ಪ್ರಭಾವ ಮಾಡುವಂತಹ ಒಂದು ಪ್ರಕ್ರಿಯೆ. ಹೊಸ ಕಲಿಕೆಯನ್ನು ಹಿಂದಿನ ಕಲಿಕೆಯೊಂದಿಗೆ ಸಂಬಂಧಿಸುವಂಥದ್ದು ಕಲಿಕೆಯನ್ನು ಪ್ರಭಾವಿಸುವ ಪ್ರಕ್ರಿಯೆ ಆಧಾರಿತ ಒಂದು ಅಂಶ. ಹೊಸ ಕಲಿಕೆಯನ್ನು ಹಿಂದಿನ ಕಲಿಕೆಯೊಂದಿಗೆ ಸಂಬಂಧಿಸುವುದಾಗಿರ್ತದೆ. ಇವಿಷ್ಟು ನಾವು ಎರಡು ಸಾವಿರದ ಇಪ್ಪತ್ತ ಒಂದರ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರದ ಪ್ರಶ್ನೆಗಳಲ್ಲಿ ಬಂದಿರುವಂಥದ್ದು. ಸ್ನೇಹಿತರೆ, ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.